ಒಂದು ಮುತ್ತಿನ ಕಥೆಯ ಹೇಳಿತು.
ನನ್ನ ನನ್ನ ಆಲ್ರೆಡಿ ಗೆಲ್ಸಿದ್ದಾರೆ ಜನ, ನನಗೆ ಇನ್ನೇನು ಬೆಲ್ಟ್ ಬೇಕಾಗಿಲ್ಲ.
ಸೋಲ್ಸೋದೊಂದು ಬಾಕಿ ಇದೆ.
ಗೊತ್ತು ಫಿನಾಲೆ ಇವತ್ತು ಯಾರಿಗೆ ಬರಬೇಕು ಕಪ್ಪು, ಯಾರಿಗೆ ಬರುತ್ತೆ?
ರೀ, ನನ್ನಂತ ಕಲಾವಿದವ್ರಿಗೆ ಬೇರೆ ಯಾರಿಗೆ ಕೊಡ್ತಾರ್ರಿ? ನನಗೆ ಕೊಡೋದು.
ನಾನೇ ಕೊಡಿಸಿದ್ದು ಡ್ರೆಸ್ಸು.
ಹಲೋ ಎಲ್ರಿಗೂ, ನಾನು ನಿಮ್ಮ ಪ್ರೀತಿಯ ಪ್ರಶಾಂತ್ ಎ ಕೆ Talented kalavida. So ನಿಮ್ಮೆಲ್ರಿಗೂ ಪ್ರೀತಿಯ ನಮಸ್ಕಾರಗಳು. ತುಂಬ ದಿವಸ ಆಗೋಯ್ತು ಕಣ್ರಿ, ಬ್ಲಾಗೇ ಮಾಡಲಿಲ್ಲ. ಖಂಡಿತ ನಿಮಗೆ ಟೈಮ್ ಮಾಡ್ಕೋಬೇಕಾಗಿತ್ತು, ನಾನು ಮಾಡ್ಕೊಳಕ್ಕಾಗಲಿಲ್ಲ, ತಪ್ಪಾಗಿದ್ದರೆ ಕ್ಷಮೆ ಇರಲಿ. ತುಂಬ ಗಿಚಿಗಿಲಿ ಗಿಲಿ ಬ್ಯುಸಿ ಇದ್ವಿ. ಬಟ್ ಅದೇ ಗಿಚಿಗಿಲಿ ಗಿಲಿ ವ್ಲಾಗ್ ಇವತ್ತು ನಡೀತಿದೆ ಅಂದರೆ ನಿಜವಾಗ್ಲೂ ಖುಷಿಯಾಗೋ ವಿಷಯ. ಯಾಕಂದರೆ ಇವತ್ತು ನಾನು ತೋರ್ಸೋಕೆ ಹೊರಟಿರೋದು ಸೀಸನ್ ತ್ರೀಯ ಗ್ರ್ಯಾಂಡ್ ಫಿನಾಲೆ ತಯಾರಿ ಹೇಗಿದೆ ಹಾಗೂ ಗ್ರ್ಯಾಂಡ್ ಫಿನಾಲೆ ಹೇಗೆ ನಡೆಯುತ್ತೆ, ಯಾರು ಗೆಲ್ತಾರೆ, ಈ ಸತಿ ಯಾರು ಫಸ್ಟ್ ಬರ್ತಾರೆ, ಈ ಸತಿ ಯಾರು ಸೆಕೆಂಡ್ ಬರ್ತಾರೆ, ಹಾಗೂ ಈ ಸತಿ ಯಾವ ಥರ ಮಜಾ ಮಾಡ್ತಾರೆ, ಸ್ಕಿಟ್ಗಳು ಹೇಗಿರುತ್ತೆ ಅನ್ನೋದನ್ನು ನಾನು ಈ ವ್ಲಾಗ್ ಮೂಲಕ ತೋರಿಸ್ತೀನಿ. ಆ್ಯಂಡ್ ಎಸ್, ಲಾಸ್ಟ್ ಟೈಮ್ ಕೂಡ ಗಿಚಿಲಿ season one finale, season two finale season two finale ಮಾಡಿದ್ದೆ. ಈ ಸತಿ ಸೀಸನ್ ತ್ರೀ ಫಿನಾಲೆ ಮಾಡ್ತಾಯಿದ್ದೀನಿ. ಖಂಡಿತವಾಗ್ಲೂ ಪ್ರತಿ ಫಿನಾಲೆ ಮಾಡೋದು ಏನಕ್ಕೆ ಅಂದರೆ ಒಂದು ಸವಿ ನೆನಪುಗಳು ಯಾವಾಗಲೂ ನಮ್ಮ ಮನಸ್ಸಲ್ಲಿ ಉಳ್ಕೊಳ್ಳಿ ಅನ್ನೋ ಒಂದೇ ಒಂದು ಕಾರಣಕ್ಕೆ. ಆ್ಯಂಡ್ ಖಂಡಿತವಾಗ್ಲೂ ಈಗ ಹೊರಡ್ತಾ ಇದ್ದೀನಿ. ರಿಹರ್ಸಲ್ ಆಲ್ರೆಡಿ ತುಂಬ ದಿವಸ ಆಗೋಗ್ಬಿಟ್ಟಿದೆ. ವ್ಲಾಗ್ ಮಾಡಲಾ ಬೇಡ ಅಂತ ಯೋಚನೆ ಮಾಡ್ತಿದ್ದೆ, ಬಟ್ ಮಾಡೋಣ ಅಂತ ಫಿಕ್ಸ್ ಆಗಿ ಕೊನೆ ರಿಹರ್ಸಲ್ ಅಂದರೆ ಟೆಕ್ ಚೆಕ್ ರಿಹರ್ಸಲ್ ದಿವಸ ನಾನು ಬಂದಿದ್ದೀನಿ. ಸೊ ಟೆಕ್ ಚೆಕ್ ರಿಹರ್ಸಲ್ ಹೇಗೆ ನಡೀತಿದೆ ಅಂತ ತೋರಿಸ್ತೀನಿ. ಆ್ಯಂಡ್ ನಮ್ಮ ಶೂಟಿಂಗ್ ದಿನನೂ ಹೇಗೆ ಮಜಾ ಮಾಡ್ತೀವಿ ಅನ್ನೋದು ತೋರಿಸ್ತೀನಿ. ಸೊ ಬನ್ನಿ ಹೊರಡೋಣ. ಬಂದ್ವಿ. ಬಂದಿದ ತಕ್ಷಣ ಎಲ್ಲ ಕಲಾವಿದರು ಫಸ್ಟು ಹೋಗೋದೆ ನಮ್ಮ ಅಕ್ಷಯ ಗಣಪತಿ ಗುಡಿಗೆ ಹೋಗಿ ಬೇಡ್ಕೊತಾರೆ. ಅದರಲ್ಲಿ ನಮ್ಮ ಚಿಲ್ಲರು ಚಂದ್ರಣ್ಣ ರೆಗ್ಯುಲರಾಗಿ ಹೋಗ್ತಾರೆ. ಸೊ ಅವರಿಂದ ನೋಡಿ ನಾವು ಪ್ರತಿ ಸತಿ ನೋಡಿ ನೋಡಿ ಹೋಗಿ ಹೋಗಿ ಅಭ್ಯಾಸ ಆಗ್ಬಿಟ್ಟಿದೆ. ಸೊ ನಾವು ಕೂಡ ಹೋಗಿ ಗಣಪತಿ ದರ್ಶನ ಮಾಡ್ಕೊಳ್ಳೋಣ ಬನ್ನಿ. This is my team. Good morning. Last ದಿವಸ ಎಲ್ಲ ವ್ಲಾಗ್ ಮಾಡ್ಕೊತಾ ಇದ್ದೀನಿ. ಸೊ ನಾವು ಇಲ್ಲೇ ರಿಹರ್ಸಲ್ಸ್ ಮಾಡೋದು. ಹಾಯ್ ಎಲ್ರಿಗೂ, ಹೇಗಿದ್ದೀರಾ?
ಹಾಯ್ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದ್ದೀವಿ.
ಸಾಕು, ಇದು ಇದು ಮೈಕ್ ಅಂತಾರೆ ಬಿಡಿ.
ಹಾ, ಮಾತಾಡ್ತೀನಿ. ಹಾಯ್ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದ್ದೀವಿ.
ನುಂಗ್ಕೊಬಿಡಿ ನುಂಗ್ಕೊಬಿಡಿ ಮೈಕ್ನ.
ನಮಗೆ ಯಾರ ಕ್ಯಾಮ್ರಾ ಆನ್ ಆದರೆ, ಅಕಸ್ಮಾತ್ ಯಾರ ಕ್ಯಾಮ್ರಾ ಬಂದರೆ ನಾವು ಎನರ್ಜಿ ಕಡಿಮೆ ಮಾಡ್ತೀವಿ, ನಾರ್ಮಲ್ ಆಗ್ತೀವಿ. ನೀನು ಇವರು ಕ್ಯಾಮ್ರಾ ಆನ್ ಆದರೆ ಡಬಲ್ ಆಗ್ತಿರಲ್ಲ, ಹೆಂಗೆ? ನಾವು ಕ್ಯಾಮ್ರಾ ಆನ್ ಆದರೆ ಸೈಲೆಂಟ್ ಆಗಿಬಿಡ್ತೀವಿ, ಸುಮ್ಮನೆ ಆಗ್ಬಿಡ್ತೀವಿ. ಕ್ಯಾಮ್ರಾ ಆನ್ ಆದರೆ ಎಗರಾಡ್ಬಿಡ್ತಿರಲ್ಲ, ಏನು ನಿಮ್ಮದು ಟ್ಯಾಲೆಂಟು?
ಖುಷಿ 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 ಆಗುತ್ತೆ. ಆ ಕ್ಯಾಮ್ರಾ ಅಂದ್ರೆ ನಾ ಫೇಸ್ ಚೆನ್ನಾಗಿ ಕಾಣುತ್ತೆ ಅಂತ.
ಆಗ್ಬಿಡ್ತೀರಲ್ಲ, ಅದಕ್ಕೆ.
ಸೊ ಲಾಸ್ಟ್
ಖುಷಿಗೆ ಖುಷಿ, ತುಂಬಾ ಖುಷಿ ಆಗುತ್ತೆ ಕ್ಯಾಮ್ರಾ ನೋಡಿದ ತಕ್ಷಣ ನನಗೆ.
ಒಂದ್ ಕೆಲಸ ಮಾಡಿ, ಸಾಧ್ಯ ನುಂಗ್ಕೊಬಿಡ್ರಿ.
ಹಾ.
ರೇ ರೇ ಇರ್ರಿ ರೇ, ಬೈಕ್ ಕಟ್ರಿ ಅದು. ಆ, ಆ, ಹೇಳಿ ಹಂಗೆ ಹೇಳಿ.
ಏ ರೌಂಡ್ ರೌಂಡ್ ತುಂಬಾ ಚೆನ್ನಾಗಿದೆ, ಚಾಕ್ಲೇಟ್ ತರ.
ಹಾ, ಚಾಕ್ಲೇಟ್ ಥರ ಇದೆ. ಸೊ ಕೊನೆದಾಯ್ತು, ಇನ್ನೊಂದು ಗ್ರ್ಯಾಂಡ್ ಫಿನಾಲೆ ಬಂತು, ಗಿಚ್ಚಿಗಿಲಿ ಮುಗೀತಿದೆ.
ಹಾ ಹ್ಮ್
ಹೇಗೆ ಅನ್ಸ್ತಿದೆ? ಏನ ಬೇಜಾರಿದ್ಯಾ, ಖುಷಿ?
ಏನ್ ಅನ್ನಿಸ್ತಿದ್ಯಾ ಅಂತ ಕೇಳ್ತಿದ್ಯಾ ಅಣ್ಣ? ನಿಮ್ ನಿನಗ್ ಬಿಟ್ಟು ನಾವ್ ಹೆಂಗಣ್ಣ ಇರೋದು? ಗಿಚ್ಚಿ ಗಿಲಿ ಗಿಲಿ ಯಾರು ನೋಡಿಲ್ಲ ಅಂದ್ರೂ ಪರವಾಗಿಲ್ಲ, ನಿನ್ ಮಾತ್ರ ನೋಡ್ಲೇಬೇಕು. ಯಾಕಂದ್ರೆ ನಮ್ಗೆಲ್ಲ ಎಂಟರ್ಟೈನ್ಮೆಂಟ್ ಕೊಡೋದು ನೀನೇ. ಅದಕ್ಕೆ ತುಂಬಾ ಚೆನ್ನಾಗ್ ಕಾಣುತ್ತೆ.
ಏನ್ ನಿಮ್
ನೀನ್ ಇಲ್ಲ ಅಂದ್ರೆ ನಮ್ಗೆ ಇರೋಕ್ಕೆ ಆಗಲ್ಲ ಅಣ್ಣ, ನಮ್ ಟೈಮ್ ಟೈಮ್ ಪಾಸೇ ಆಗಲ್ಲ.
ಅಲ್ಲ ಮಾತಾಡ್ಲೇ
ನೀನು ಇರ್ಬೇಕು ಇಲ್ಲಿ ಗಿಚ್ಚಿ ಗಿಲಿಗೆ, ನಿನ್ನಿಂದಾನೇ ಎಲ್ಲ ಕಂಟೆಂಟು. ತುಂಬಾ ಚೆನ್ನಾಗ್ ಕಾಣುತ್ತೆ ನೀನಿದ್ರೆ. ಇವಾಗ ನಿನ್ ಬಿಟ್ಟು ಇರ್ಬೇಕಲ್ಲ ಅಂತ ಕಣ್ಣಲ್ಲಿ ನೀರ್ ಬರ್ತಾ ಇದೆ ಅಣ್ಣ. ನಾಷ್ಟಾನು ಮಾಡಕ್ಕಾಗ್ತಲ್ಲ, ಊಟನೂ ಮಾಡಕ್ಕಾಗ್ತಲ್ಲ, ನೀರು ಕುಡಿಯಕ್ಕಾಗ್ತಲ್ಲ, ರಾತ್ರಿ ನಿದ್ದೆ ಬರ್ತಾ ಇಲ್ಲ, ವ- ಹೊಟ್ಟೆನೇ ಹಸ್ದಲ್ದು ಎಲ್ಲ. ಏನ್ ಏನ್ ಮಾಡೋದು?
ಅಸ್ತ ಹೊಟ್ಟೆನೆ ಅಸ್ತಲ್ದು, ಅದೇ ಅದೇ ಅದು ಹೊಟ್ಟೆನೆ ಅಸ್ತಲ್ದು.
ಹಸ್ದಲ್ದು.
ಅಲ್ಲ, ನೀವು ಮಾತಾಡ್ಲೇಬೇಕು ಅಂತ ಮಾತಾಡ್ತಾ ಇರ್ತೀರಲ್ಲ ನೀವು ಒಟ್ಟಲ್ಲಿ.
ಏ ಹೊಟ್ಟೆ ಹಸ್ದಲ್ದು.
ನೋಡೋಣ, ಇವತ್ತು ಇವತ್ತೆಲ್ಲ ತಿನ್ನಕ್ ಹೋಗ್ಬಿಡಿ. ಸೊ ಸೊ ನಿಮ್ ಪ್ರಕಾರ ಯಾರು ಗೆಲ್ಬೇಕು ಗಿಚ್ಚಿಗಿಲಿ ಸೀಸನ್ ತ್ರೀ?
ಹಾ,
ಯಾರು ಗೆಲ್ಬಹುದು
ನನ್ ಪ್ರಕಾರ ನಿಜಾಗ್ಲೂ ಹೇಳ, ಏನೋ ತಂದಿಗ್ ತಮಾಷೆ ಮಾಡ್ತಾ ತಾನೆ.
ಹೇಳಿ, ನಿಜವಾಗ್ಲೂ ಹೇಳಿ. ಏನೇನಿಲ್ಲ, ಇಲ್ಲ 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 ಇಲ್ಲ.
ನನ್ ಪ್ರಕಾರ ಕಾರ್ತಿಕ್ ಅಣ್ಣನೇ ಗೆಲ್ಲೋದು ಅನ್ಸುತ್ತೆ.
ಹಾ, ಓಕೆ, ಯಾರು ಗೆಲ್ಬೇಕು?
ಆ ಕಾರ್ತಿಕ್ ಅಣ್ಣನೇ.
ಸೂಪರ್. ಸೊ ಕಾರ್ತಿಕ್ ಕಾರ್ತಿಕ್ ಅಣ್ಣನೇ ಗೆಲ್ಬೇಕು, ಕಾರ್ತಿಕ್ ಅಣ್ಣನೇ ಗೆಲ್ಬಹುದು ಅಂತ ಹೇಳ್ತಿದ್ದಾರೆ. ಸಾಕು ಬಿಡಿ, ವಿಡಿಯೋಲಿ ಇದ್ದೀನಿ, ಸಾಕು, ಎಡಿಟ್ ಮಾಡ್ತೀನಿ.
ಏ, ಇಲ್ಲ ಇಲ್ಲ, ಜೋಡಿ ಚೆನ್ನಾಗಿದೆ, ಬಟ್ ವೈಟ್ ಅಂಡ್ ಬ್ಲ್ಯಾಕ್ ಹಂಗಾದ್ರೂ ಚೆನ್ನಾಗಿ ಮಾತಾಡ್ತಾರೆ ಅಣ್ಣ.
ಹ್ಮ್ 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 ಹ್ಮ್
ಕಲರ್ ನೋಡ್ಬಾರ್ದು, ಗುಣ ನೋಡ್ಬೇಕು.
ಮಾತಾಡೋಕೆ ಅಂತ ಪ್ರಿಂಟ್ ಹೊಡೆದ್ಬಿಟ್ಟಿದ್ರ ನೋಡೋಣ. ಸೊ ನಮ್ ಜೊತೆ ಇದ್ದಾರೆ ಕುಂದಾಪುರದ ನಟಿ, ಕುಂದಾಪುರದ ನಾಯಕಿ, ಕುಂದಾಪುರದಕ್ಕೆ ಒಂದು ದೊಡ್ಡ ಶಕ್ತಿ, ನಮ್ಮ ಕುಂದಾಪುರದ ರಾಣಿ ದೀಕ್ಷಾ ಅವರು. ದೀಕ್ಷಾ ಅವರೇ,
ಯಬ್ಬಾ, ಆ ಥರ ಏನೂ ಇಲ್ಲ, ಸುಮ್ಮನೆ ಡೌಗಳು ಮಾಡ್ತಾವನೇನು.
ಕುಂದಾಪುರ ಕುಂದಾಪುರ. ಸೊ ಈಗ ನಮ್ಮ ದೀಕ್ಷಾ ಅವ್ರನ್ನ ಕೇಳೋಣ. ಗಿಚ್ಚಿಗಿಲಿಗಿಲಿ ನಮಗೆ ಒನ್ ಟೂ ತ್ರೀ ಎಲ್ಲ ಗಿಚ್ಚಿಗಿಲಿ ಮಾಡಿದೀವಿ, ನಿಮಗಿದು ಹೊಸದು.
ಹ್ಮ್ ಹ್ಮ್
ಸೊ ಗಿಚ್ಚಿಗಿಲಿಗಿಲಿ ಇನ್ನೇನು ಕೊನೆ ಆಯಿತು, ಇವತ್ತು ಟೆಕ್ ಚೆಕ್ಕು, ನಾಳೆ ಶೂಟಿಂಗ್ ಅಂದರೆ ಮುಗಿದೋಯ್ತು.
ಹ್ಮ್
ಸೊ ಅದ್ರ ಬಗ್ಗೆ ಏನು ಹೇಳ್ತಾರೆ ದೀಕ್ಷಾ ಅವರೇ? ನಿಮ್ಗೆ ಬೇಜಾರಿದೆಯಾ ಏನು?
ತುಮ್ ತುಂಬಾ ಬೇಜಾರಾಗ್ತಾ ಇದೆ ಇಲ್ಲಿಂದ ಬಿಟ್ಟು ಹೋಗ್ತಾ ಇರುವಂಥದ್ದು. ಯಾಕಂತ ಹೇಳಿದ್ರೆ ಇಲ್ಲಿ ಇರುವಂತಹ ಪ್ರತಿಯೊಬ್ಬ ಮೆಂಟರ್ಸ್ ಆಗಿರ್ಬೋದು, ನಾವು ನಾನ್ ಹಾ ಬೇರೆಯವರೆಲ್ಲರೂ ಕೂಡ ನಾನ್ ಆರ್ಟಿಸ್ಟ್ಗಳೆಲ್ಲರೂ ಕೂಡ ಅವ್ರನ್ನೆಲ್ಲ ಮಿಸ್ ಮಾಡ್ಕೊಳ್ತೇನೆ ನಾನು.
ಹ್ಞೂ ನಾನು ಬೇರೆಯವರೆಲ್ಲ.
ನಾನು ಊರಿಗೆ ಹೋದ್ರೆ ಮತ್ತೆ ನಾನು ವಾಪಸ್ ನನ್ನ ಟೀಚಿಂಗ್ ಫೀಲ್ಡಿಗೆ ಹೋಗ್ತೇನೆ.
ಹ್ಞೂ
ಸೊ ಹಾಗಾಗಿ ಇವ್ರು ಯಾರೂ ನನಗೆ ಸಿಕ್ಕಲ್ಲ, ಅದೊಂದು ತುಂಬ ಬೇಜಾರಿನ ಸಂಗತಿ ನನಗೆ. ಇವ್ರನ್ನ ನೋಡ್ಬೇಕಂದ್ರೆ ಫೋನ್ ಮಾಡ್ಬೇಕಷ್ಟೇ, ಬಿಟ್ಟರೆ ಮತ್ತೆ ವಾಪಸ್ ಬಂದು ಸಿಗೋಣ ಅಂತ ಹೇಳಿದ್ರೆ ಆಗೋದಿಲ್ಲ.
ಹ್ಞೂ ಈಗ ನಿಮಗೆ ಗೊತ್ತು ಫಿನಾಲೆ ಬಂದಿದೆ, ಆ್ಯಂಡ್ ಯಾರು ಗೆಲ್ತಾರೆ, ಯಾರು ಗೆಲ್ಲಬೇಕು ನಿಮ್ಮ ಪ್ರಕಾರ? ಯಾರು ಗೆಲ್ಲಬೇಕು, ಯಾರು ಗೆಲ್ತಾರೆ,
ನನಗೆ ನಮ್ಮ ನನ್ನ ಮೆಂಟರ್ ಚಿಲ್ಲರ್ ಗೆಲ್ಬೇಕಂತ ತುಂಬ ಆಸೆ, ಬಟ್ ಏನು ಮಾಡೋದು, <laughs> ಹುಲಿ ಅಣ್ಣನ ಗೆಲ್ತಾರೆ.
ಯಾರು ಗೆಲ್ತಾರೆ ಅಂತ ಅನ್ಸುತ್ತೆ? ಓ ಸೂಪರ್ ಸೂಪರ್, ಹುಲಿ ಅಣ್ಣ ಗೆಲ್ತಾರೆ ಅಂತ ಎಲ್ಲರೂ, ಯಾಕಂದ್ರೆ ಆಲ್ಮೋಸ್ಟ್ ಮತ ಹುಲಿ ಅಣ್ಣಂಗೆ ಆಗ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಸೊ ಗೈಸ್ ನೋಡ್ತಾರಲ್ಲ, ಇನ್ನ ಮುಂದೆ ಹೋಗಿ ಒಂದಷ್ಟು ನಮ್ಮ ಜನ ಮೆಂಟರ್ಸ್ನ ಕಂಟೆಸ್ಟೆಂಟ್ಸ್ನ ಮಾತಾಡ್ಸೋಣ ಬನ್ನಿ. ಇಲ್ಲಿ ಮೇನ್ ಪಿಲ್ಲರ್ಗಳು ಇಲ್ಲೇ ಇದ್ದಾರೆ, ಗಿಚ್ಚಿಗಿಲಿ ಗಿಲಿ ಪಿಲ್ಲರ್ಸು. ಸೊ ಸಂತು ನಿಮ್ಗೆ ಗೊತ್ತು ಪಿಲ್ಲರ್, ಅವನು ಅವ್ನು ಜಾಸ್ತಿ ಮಾತಾಡಲ್ಲ ಕ್ಯಾಮ್ರಾ, ಯಾಕಂದ್ರೆ ಎಲ್ಲದಕ್ಕೂ ಪೇಮೆಂಟ್ ಕೇಳ್ತಾನೆ. ಆ್ಯಂಡ್ ಇಲ್ಲಿ ನಮ್ಮ ಶಿವು ಅಣ್ಣ ಆ್ಯಂಡ್ ನಮ್ಮ ಸೀಸನ್ ಟೂನ ವಿನ್ನರ್, ರನ್ನ ಸೀಸನ್ ಒನ್ನ ವಿನ್ನರ್ ಇಬ್ಬರು ಇಲ್ಲೇ ಇದ್ದಾರೆ ನೋಡಿ. ಇಬ್ಬರು ವಿನ್ನರ್ಸ್ ಇಲ್ಲೇ ಇದ್ದಾರೆ, ಮಾತಾಡಂಗೆ ಇಲ್ಲ. ಆ್ಯಂಡ್ ಸೀಸನ್ ತ್ರೀನ ವಿನ್ನರ್ ಇಲ್ಲಿದೆ ನೋಡಿ.
ಅದಕ್ಕಿಂತ ಈಗ ತುಂಬ important Gichigili season one winner ಅಂದರು, ಸೆಕೆಂಡ್ ಸೀಸನ್ ವಿನ್ನರ್ ನಾನು ಅಂತ ಹೇಳಿದ್ರು.
ನಾನು ಯಾರಿಗೆ ಹೆದರ್ತೀನಿ ತುಂಬ ಅಂದರೆ ನಮ್ಮ ಮಂಜಣ್ಣಂಗೆ. ನೋಡಿ ಇಲ್ಲಿದ್ದಾರೆ ಮಂಜಣ್ಣ. ನಾನು ತುಂಬ ಹೆದ್ರೋದು ಅವ್ರಿಗೆ, because ಒಂದು ಒಂದು ಹ್ಯುಮ್ಯಾನಿಟಿ, ಒಂದು ಸಿಂಪ್ಲಿಸಿಟಿ ಅಂದರೆ ಮಂಜಣ್ಣ. ಅದನ್ನು ನಾನು ಹೇಳ್ಬಿಡ್ತೀನಿ.
ಇದನ್ನ ಆಗ್ತೇ ತಾನೆ?
ಹಾಕ್ತೀನಿ ನಾನು, ಹಾಕ್ತೀನಿ.
ಒಳ್ಳೇದಾಗಲಿ ಪ್ರಶಾಂತ್.
ಸೊ ಆ ಥರ ಈ ಸಿಂಪಲ್. ಆಮೇಲೆ ಯಾವತ್ತೂ ಆಡಂಬರ ಇಲ್ಲ, ಆ್ಯಟಿಟ್ಯೂಡ್ ಇಲ್ಲ ತುಂಬ. ಇನ್ನು ನೋಡಿ ಅವನಿಗಿದೆ ನೋಡಿ, ಇವನಿಗಿದೆ, ಇವ್ನಿಗೆ ಆ್ಯಟಿಟ್ಯೂಡ್ ಇದೆ, ಇವ್ರಿಗಿಲ್ಲ. ಸೊ ಕಂಟಿನ್ಯೂ ಮಾಡ್ತಾರೆ, ಸ್ಕಿಟ್ ಮಾಡ್ತಾರೆ, ಡಿಸ್ಟರ್ಬ್ ಮಾಡೋದು ಬೇಡ. ಸ್ಕಿಟ್ ಮಾಡ್ತಿದ್ದೀರಾ? ಮುಗಿಸ್ಕೊಂಡ್ಬಿಡ್ತೀನಿ ಪಾಪ, ಅವನ್ನ ಮಾತಾಡ್ಸಿಲ್ಲ ಅಂತ. ಇಲ್ಲ ಬೈದಿದ್ದು ಹಾಕೋತೀನಿ.
ಹಾಂ,
ಇವನೇ ಸೀಸನ್ ತ್ರೀನ ವಿನ್ನರ್ ನಂದೀಶ್.
ಅಷ್ಟೇ, ನಮಸ್ಕಾರ ಅಷ್ಟೇ, ಏನಿಲ್ಲ ಹೋಗು.
ಇಷ್ಟು ಮಾತಾಡಕ್ಕೆ ಅಲ್ಲಿ ಕರೆದಿರೋ ಏನದು ಹೇಳು.
ನೀ ಬರ್ತೀಯ ಬರ್ತೀಯ ಇಲ್ಲ ಅಂತ ಚೆಕ್ ಮಾಡಕ್ಕೆ ಕರೆದೆ ನಾನು.
ಸರಿ, thank you. So ನೀವು ನೋಡಿರ್ಬೋದು ಇಲ್ಲಿ ಯಾರಿದ್ದಾರೆ ಅಂತ. ನೋಡಿ ಯಾರಿದ್ದಾರೆ ಅಂತ ಇಲ್ಲಿ ನೋಡಿರ್ಬೋದು ಅಂತ ಹೇಳಿದ್ಮೇಲೂ ತಲೆ ಎತ್ತಿಲ್ಲ ಅಂದ್ರೆ ಎಷ್ಟು ಆ್ಯಟಿಟ್ಯೂಡ್ ಇರ್ಬೋದು ಯೋಚನೆ ಮಾಡಿ.
ನಾನು ಬ್ಯಾಕ್ ಕ್ಯಾಮ್ರಾ
ಯಾರಿರ್ಬೋದು ನೋಡಿ ಅಂತಂದ್ರೆ ಆ್ಯಟಿಟ್ಯೂಡ್ ನೋಡಿ.
ಬ್ಯಾಕ್ ಕ್ಯಾಮ್ರಾ ಅನ್ಕೊಂಡೆ ನಾನು. ಹಿಂದೆ ಅದು ರಾಘವಣ್ಣನು ಮತ್ತೆ ರೇಷ್ಮಕ್ಕನು ತೋರಿಸಿದ್ಯಾ ಅನ್ಕೊಂಡೆ. ನಿನ್ನಷ್ಟು ಆಟಿಟ್ಯೂಡ್ ಮೇಂಟೈನ್ ಮಾಡಕ್ ಆಗುತ್ತಣ್ಣ ಅದು ನಿನ್ ಜೊತೆ.
ನೋಡಿ ಹಿಂಗೆ ಹೇಳಿ ಹೇಳಿದ್ರಿಗೆ ಆ್ಯಟಿಟ್ಯೂಡ್ ಇದೆ ಹಚ್ಬಿಡ್ತಾರೆ. ಹಾಂ, ಒಂದು ಸ್ಕಿಟ್ ಇದೆ. ಬಾಯ್ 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 ಬಾಯ್. ಟೈಮ್ ಬಂದ್ಬಿಟ್ಟು ಇವಾಗ ಏಳುವರೆ. ಸೊ ಅವಾಗಿಂದ ಬರೀ ರಿಹರ್ಸಲ್ಸೇ ಮಾಡ್ತಾಯಿದ್ದೀವಿ. ಈಗ ಬ್ರೇಕ್ ಸಿಕ್ಕಿದೆ. ಸೊ ಹೇಳಿದ್ನಲ್ಲ, ರಿಹರ್ಸಲ್ನು ಫುಟೇಜು ತಗೊಳಕ್ಕಾಗಲ್ಲ, ಸ್ಕಿಟ್ ಮಾಡ್ಬೇಕಾದ್ರೆ ಮೊಬೈಲ್ ಇಟ್ಕೊಳ್ಳೋಕ್ಕಾಗಲ್ಲ, ಸ್ವಾರ್ಥ ಆಗ್ಬಿಡುತ್ತೆ. ಸೊ ಏಳುವರೆ, ಪ್ರಾಬ್ಲಿ ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಸ್ಕಿಟ್ ನೋಡ್ತಾರೆ. ರೀಕರೆಕ್ಷನ್ಸ್ ಎಲ್ಲ ಆದರೆ ಒಂದು ಎರಡು ಎರಡು ಗಂಟೆ ಮೂರು ಗಂಟೆ ಆಗುತ್ತೆ. ಸೊ ಕಲಾವಿದರಿಗೆ ರಜಾ ಇಲ್ಲ, ಶನಿವಾರ ಭಾನುವಾರ ಅಂತ ಏನಿಲ್ಲ, ಮಾಡಬೇಕಷ್ಟೆ.
ನಾವು ಬೆಳಗ್ಗೆಯಿಂದ ಬೇಸತ್ತಿದ್ವಿ, ಸ್ಕಿಟ್ ಕಟ್ಟೋ ಟೆನ್ಷನಲ್ಲಿ, ಫಿನಾಲೆ ಬೇರೆ ಟೆನ್ಷನಲ್ಲಿದ್ವಿ.
ம் ஓகே, சரி.
ನಮ್ಮ ಅಂಕಲ್ ಅಂದರೆ ಚಂದ್ರಪ್ರಭು ಅವರು ಬಂದು ಐದು ನಿಮಿಷಗಳ ಕಾಲ ಸತತ ನಿರಂತರವಾಗಿ ನಮ್ಮನ್ನು ನಕ್ಕು ನಿಲ್ಲಿಸಿದ್ದಕ್ಕೆ ನಮ್ಮ ಇಡೀ ತಂಡದ ಪರವಾಗಿ, ಅಂದರೆ ಈಗ ನೊಂದವರ ತಂಡ ಅಂತ ಒಂದಿದೆ ಈಗ ಸದ್ಯಕ್ಕೆ, ಆ ತಂಡದ ಪರವಾಗಿ ನಾವು ಕಿರು ಕಾಣಿಕೆಯನ್ನು ಕೊಡ್ತಾ ಇದ್ದೀವಿ.
ಇದು ಇದು ಇಸ್ಕೊಂಡು ನಾನು ಒಂದು ಎರಡು ಮಾತು ಹೇಳ್ಬಿಡ್ತೀನಿ.
ಚಂದ್ರಪ್ರಭು ಅವರು. ಹ್ಞೂ ಹೇಳಿ.
ಎರಡು ಮೊದಲೆಲ್ಲ
ம். ಅದೇ ಫೈರ್ பண்ணுவாங்க.
ಎರಡಕ್ಕೆ ಸೊನ್ನೆ ಎರಡು ಸೊನ್ನೆ ಸೇರಿಸ್ಬಿಟ್ಟು ಇಪ್ಪತ್ತು ಸಾವಿರ ರೂಪಾಯಿ ತಗೋತಿದ್ದೆ.
ம் நான் சொல்லியிருக்கு. ம்.
ಎಲ್ಲ ಮೂರು ಎಲ್ಲ ಸೊನ್ನೆ
ಚಂದ್ರಣ್ಣ, ಎರಡಕ್ಕೆ ಎರಡು ಸೊನ್ನೆ ಸೇರಿದ್ರೆ ಇನ್ನೂರು ರೂಪಾಯಿ ಆಯ್ತದೆ, ಇಪ್ಪತ್ತು ಸಾವಿರ ರೂಪಾಯಿ
நீ பேச அவர்கிட்ட
ಇನ್ನೂರು ರೂಪಾಯಿ, ಮೂರು ಸೊನ್ನೆ ಸೇರಿಸ್ಬಿಟ್ಟು ಇಪ್ಪತ್ತು ಸಾವಿರ ತಗೋತಾ ಇದೆ.
ಆಗಲ್ಲ. ಮೂರು ಸಲ ಸರಿ ಎರಡು ಸಾವಿರ ಆಯ್ತದೆ.
ಎರಡು ಸಾವಿರ
ம்.
ನಾಲ್ಕು ಸೊನ್ನೆ ಸೇರಿಸ್ಬಿಟ್ಟು ತಗೋತಾ ಇದೆ, ಇಪ್ಪತ್ತು ಸಾವಿರ ತಗೋತಾ ಇದೆ.
ಆಯ್ತು ಆಯ್ತು.
ಈಗ ಸೊನ್ನೆ ಒಳೆಲ್ಲ ಹೋಗ್ಬಿಟ್ಟು ಬಿಡು ಎರಡು ರೂಪಾಯಿ ಬಿಟ್ಟಿದ್ದೀನಿ. ಇವಾಗ ಒಳ್ಳೆ
ನಿಮಗೆ ಎರಡು ಬೇಕಾ ಸೊನ್ನೆ ಬೇಕಾ?
ನನಗೆ ಸೊನ್ನೆಗೆ ನಾನು ಜಾಸ್ತಿ ಪ್ರಾಮುಖ್ಯತೆ ಕೊಡೋದು.
ನಾವು ಈ ಕಡೆ ಎಕ್ಸಿಟ್ ಆಗ್ತೇವೆ, ಆಮೇಲೆ
ಡಬಲ್ ಮೀನಿಂಗ್, ಡಬಲ್
ಸೊನ್ನೆ ಪ್ರಾಮುಖ್ಯತೆ ಕೊಡ್ತೀನಿ, ಯಾಕಂದ್ರೆ ಸೊನ್ನೆಯಿಂದ ಶುರು ಮಾಡ್ಬೇಕು ಯಾವತ್ತೂ.
ಯಾಕೆಂದರೆ ದೊಡ್ಡವರು ಹೇಳಿರೋದು, ಯಾವತ್ತೂ ನಾವು ಏನೇ ಶುರು ಮಾಡಬೇಕು ಸೊನ್ನೆಯಿಂದ ಶುರು ಮಾಡಿ ಅಂತ. ಅದಕ್ಕೆ ನಾನು ಸೊನ್ನೆಗೆ ಭಾಳ ಪ್ರಾಮುಖ್ಯತೆ ಕೊಡ್ತೀನಿ.
ಧನ್ಯವಾದ ಸಾಕು.
ನನ್ನ ಕನಸೇ.
ರಿಹರ್ಸಲ್ ಒಂದು ಸ್ವಲ್ಪ ಮಾಡಿದ್ವಿ, ಮಳೆ ಬರ್ತಿದೆ. ನಮ್ಮ ಜೊತೆ ಇದ್ದಾರೆ ಎರಡು ಲೆಜೆಂಡ್ಸ್, ಒಂದು ಚಿಲ್ಲರ್ ಬ್ರೋ ಆ್ಯಂಡ್ ನೀಲ್ ಅವ್ರನ್ನ ನೋಡಿರ್ತೀರ, ಮಜಾ ಬರ್ತದಲ್ಲಿ ನೋಡಿರ್ತೀರಾ, ಇಲ್ಲಿ
ಇಲ್ಲಿ ನೋಡಿಲ್ಲ ಅಂತ.
ಇಲ್ಲಿ ನೋಡಿಲ್ಲ ಅಂತ.
ಗಿಚಿಗಿಲಿ ನೋಡಿರ್ತೀರಾ, ಇಲ್ಲ ಮಜಾ ಬರ್ತದಲ್ಲಿ ನೋಡಿರ್ತೀರಾ. ಅ- ಅಲ್ಲಿಂದ ಅವರು ನಮ್ ನಾವೆಲ್ಲ ಬ ಆ, ಇದಕ್ಕೆ ಇಂಡಸ್ಟ್ರಿಗೆ ಬರೋಕ್ಕಿಂತ ಮುಂಚೆ
ಬರ್ಕೋ ಬರ್ಕೋ, ಏನ್ ಮಾತಾಡಬೇಕು ಅಂತ ಬರ್ಕೋ.
ನಾವೆಲ್ಲ ಈ ಕಲಾರಂಗಕ್ಕೆ ಬರೋಕ್ಕಿಂತ ಮುಂಚೆನೇ ಇವರೆಲ್ಲ ಕಲಾರ್ಪಣೆ ಮಾಡಿದ್ರು, ಸಾರಿ ಪಾದಾರ್ಪಣೆ ಮಾಡಿದ್ರು.
ನಿನ್ಗೆ ಬೆಳಿಗ್ಗೆ ಏನೋ ಹೇಳ್ಬೇಕು ಅನ್ಕೊಂಡಲ್ಲ ನಾನು, ಅದನ್ನ ವಿಡಿಯೋ ಮಾಡ್ದಾಗ ಹೇಳು ಅಂದೆ.
ಏನು ಸೊ ಈಗ ಗಿಚಿಗಿಲಿ ಗಿಲಿ ಮುಗಿತಾ ಬಂತು, ನಿಮ್ಮಿಬ್ರಿಗೆ ಏನು ಅನಿಸ್ತಿದೆ? ಮೂರನೇ ಸೀಸನ್ನು ಮುಗೀತು, ಆ- ಆದ್ರೆ ಇದೇ ಲಾಂಗೆಸ್ಟ್ ಸೀಸನ್, ಎಂಟು ತಿಂಗಳಾಯ್ತು.
ಹ್ಮ್ ಮುಗಿಯಿತೆನ್ನುವ ಪಯಣ ಇಲ್ಲ ಎಲ್ಲೂ, ಆದಿ ಅಂತ್ಯಗಳೆರಡು ಸುಳ್ಳೆ ಸುಳ್ಳು.
ಹ್ಮ್
ಯಾವುದಿಲ್ಲ, ಒಂದು ಮುಗೀತು ಅಂದರೆ ಇನ್ನೊಂದರ ಆರಂಭ ಅಂತ, ಇನ್ನೊಂದು ಆರಂಭ ಅಂತಂದರೆ ಅದು ಇನ್ನೊಂದಕ್ಕೆ ಅಂತ್ಯ ಅಂತ.
ಅಷ್ಟೇ.
ಆದಿ ಅಂತ್ಯ ಇಲ್ಲ ಇಲ್ಲಿ.
ಆರಂಭ ಅಂದ್ಮೇಲೆ ಒಂದು ಅಂತ್ಯ ಇದ್ದೇ ಇರ್ಬೇಕಲ್ವಾ,
ಹ್ಮ್ ನಾವೇನು
ಹ್ಮ್
ಅದ್ರ ಸಲುವಾಗಿ.
ಕಳ್ಕೊತಾ ಇಲ್ಲ. ಕಳ್ಕೊತಿದ್ದೀವಿ ಅಂದರೆ ಇನ್ನೊಂದನ್ನು ಪಡ್ಕೋತಿದ್ದೀವಿ, ಒಂದು ಪಡ್ಕೋತಿದ್ದೀವಿ ಅಂದರೆ ಅದನ್ನು ಯಾವತ್ತೋ ಕಳ್ಕೊತೀವಿ.
ಹ್ಮ್ ಏನೇ ಹೇಳ್ದೆ ಓಕೆ ಬ್ರೋ.
ನಿನಗೆ ನಿನಗೆ ಇವೆಲ್ಲ ಅರ್ಥ ಆಗಲ್ಲ.
ಈಗ
Good night.
ತಿಳ್ಕೊಳೋರ್ಗೆ ಅರ್ಥ ಆಗುತ್ತೆ.
ಈಗ ನಾನು ಮೂರು ಸೀಸನ್ನು ಬಂದು ಇಷ್ಟು ದೊಡ್ಡ ಕಲಾವಿದ ನಾನು ಆಗಿದ್ದೀನಿ ಅಂತ
ನಿನ್ನ ಬಗ್ಗೆ ಅಭಿಪ್ರಾಯ ಕೇಳ್ಬೇಡ.
ಹೇಳಲ್ಲ
ಹೇಳುವಂಥದ್ದು ವ್ಯಕ್ತಿ ಏನು ಅಷ್ಟು ದೊಡ್ಡ ವ್ಯಕ್ತಿ ನೀನೇನಲ್ಲ.
ಅಲ್ಲ,
ಹ್ಞೂ
ಬನ್ನಿ ಫ್ರೆಂಡ್ಸ್, ಕಬಾಬ್ ತಿನ್ನೋಣ.
ಹೇಳತ್ತು ದೊಡ್ಡ ವ್ಯಕ್ತಿ.
ಕಬಾಬ್ ರಾಘು ಅಂತ
ಹಾಂ,
ಇವ್ರ ಫ್ರೆಂಡ್, ರಾಘು ಫ್ರೆಂಡ್ ಇವ್ರು.
ಯಾರು ಇವರ?
ಕಬಾಬ್
ಸೊ
ಅವನು ಅವನು ನಮ್ಮ ಹಾಯ್ ಫ್ರೆಂಡ್ಸ್ ಅವನು.
ಓಕೆ, ಇವಾಗ ಎಲ್ಲರೂ ಒಂದು ಪ್ರಶ್ನೆ ಕೇಳ್ತೀನಿ. ಈ ಸೀಸನ್ನು ಯಾರು ಗೆಲ್ತಾರೆ, ಯಾರು ಗೆಲ್ಬೇಕು?
ಕಬಾಬ್ ಕಬಾಬ್
ಚೆನ್ನಾಗಿ ಮಾಡಿದವ್ರು ಗೆಲ್ಬೇಕು.
ಚೆನ್ನಾಗಿ ಮಾಡಿದವ್ರು ಗೆಲ್ಬೇಕು.
ಈ ಕಪ್ ಯಾರು ಕೊಡ್ತಾರೋ, ಬೆಲ್ಟ್ ಯಾರಿಗೆ ಕೊಡ್ತಾರೋ ಅವರೇ ಗೆಲ್ತಾರೆ ಈ ಸಲ.
ನಿಮ್ಮ ಪ್ರಕಾರ ಯಾರು ಗೆಲ್ಬೇಕು? ಯಾರು ಗೆಲ್ಬೇಕು ಅಂತ ಇದ್ದೀರಾ ನಿಮ್ಮ ಮನ್ಸಲ್ಲಿ ಒಂದಿರುತ್ತಲ್ಲ, ಇವ್ರು ಗೆಲ್ಬೇಕಂತ.
ನೀನೆ ನೀನೆ ಗೆಲ್ಲ, ನೀನು
ನೀನೇ ನೀನೇ
ನಂಗೆ ಪ್ರಸಾದ್ ಗೆಲ್ಬೇಕು.
ಗೆಲ್ಲೋ,
ಪ್ರಸಾದ್ ಯಾಕೋ ಪ್ರಸಾದ್ ಇಷ್ಟ ನಂಗೆ.
ಯಾರು ಗೆಲ್ಬೇಕು? ಪ್ರಸಾದ್ ಗೆಲ್ಬೇಕು.
ಪ್ರಸಾದ್ ಗೆಲ್
ಯಾರು ಗೆಲ್ತಾರೆ?
ಗೆಲ್ಲೋ, ಏ ಗೆಲ್ಲೋ ಪ್ರಶಾಂತ್.
ಪ್ರಸಾದ ಗೆಲ್ತಾನೆ.
ಪ್ರಸಾದ್ ಗೆಲ್ತಾರೆ.
ನನ್ನ ಪ್ರಕಾರ ಪ್ರಶಾಂತ್ ತಾಕತ್ತಿದ್ರೆ ಈ ಸಲ ಗೆದ್ದ ಗೆಲ್ತಾನೆ.
ನೋಡಿ, ನನಗೆ ಗೆಲುವು ಆಲ್ರೆಡಿ ಸಿಕ್ಕಿದೆ.
ಪ್ರಸಾದ್ ನನಗೆ ಪ್ರಸಾದ್ ಗೆಲ್ತಾನೆ.
ಹ್ಮ್
ಯಾರು ಗೆಲ್ಬೇಕು ಅಂತ ಕೇಳಿದ್ರೆ ನ್ಯಾಯ ಗೆಲ್ಬೇಕು ಅಷ್ಟೇ ಉತ್ತರ.
ನ್ಯಾಯ
ಕರೆಕ್ಟ್ ಆಗಿದೆ.
ಅಲ್ಲಲ್ಲ, ನಾನು ಇಲ್ಲಿ ಕೇಳ್ತೀನಿ.
ಎಲ್ಲಿದೆ?
ಹಾ, ಕಲೆ ಕಲೆ ಗೆಲ್ಬೇಕು,
ಆಕ್ಚುಲಿ ಕರೆಕ್ಟ್ ಆಗಿದೆ.
ಹ್ಮ್
ಕಲೆಗೆ ಎಲ್ಲಿ ಬೆಲೆ ಇರುತ್ತೋ ಅಲ್ಲಿ ಗೆಲುವಿದ್ದೇ ಇದೆ
ಕಲೆ ಗೆಲ್ಬೇಕು, ನಿಜವಾದ ಟ್ಯಾಲೆಂಟ್ ಗೆಲ್ಬೇಕು.
ಅಷ್ಟೇ.
ಹೌದು, ಇನ್ನೊಂದು ಹೇಳ್ಬೇಕಂದ್ರೆ ನನ್ನ ನನ್ನ ಆಲ್ರೆಡಿ ಗೆಲ್ಸಿದ್ದಾರೆ ಜನ, ನನಗೆ ಇನ್ನೇನು ಬೆಲ್ಟ್ ಬೇಕಾಗಿಲ್ಲ.
ಹ್ಮ್ ಇನ್ನೇನು ಸೋಲ್ಸೋದೊಂದು ಬಾಕಿ ಇದೆ. ನೀನು ಹೆಂಗ ಗೆಲ್ಸಿದಿರೋ
ಅಂದ್ರೆ ನಿನಗೆ ಗೊತ್ತಿದೆ, ನಿಂಗೆ ನಿಂಗೆ ಬೆಲ್ಟ್ ಕೊಡಲ್ಲ ಅಂತ, ಅದಕ್ಕೆ ಈ ತರ ಎಲ್ಲ ಗೆಲ್ಸಿದ್ದಾರೆ, ನಂಗೆ ಅವಶ್ಯಕತೆ ಇಲ್ಲ ಅಂತ ಇವೆಲ್ಲ ಡೌ ಮಾಡ್ಬೇಡ.
ಏನಕ್ಕೆ ಅಂತ ಹೇಳ್ತೀನಿ ಕೇಳಿ.
ಜನಗಳಲ್ಲಿ ಒಂದು ವಿನಂತಿ, ಇವನು ಯಾವ ರೀತಿ ಗೆಲ್ಸಿದಿರೋ ಅದೇ ರೀತಿ ಸೋಲ್ಸಿ.
ಇವತ್ತೊಂದು ಬೆಲ್ಟ್
ಅವನ ಆಸೆನೂ ಅದೇ.
ಅವ್ನು ಸೋಲೋ ಆರ್ಟಿಸ್ಟ್ ಅಲ್ಲ, ಗೆಲ್ಲೋ ಆರ್ಟಿಸ್ಟ್.
ಹಾ, ಅಂದ್ರೆ ಸೋಲೋ ಆರ್ಟಿಸ್ಟ್ ಅಂದ್ರೆ ಒಬ್ಬನೇ ಏಕಾಂಗವಾಗಿ ಮಾಡ್ತಾನಲ್ವ, ಏಕ.
ಓ
ಏಕಾಂಗ ಅಲ್ವಾ, ಏಕ ಕಾಂಗ ಕಾಂಗ.
ಹಂಗೆ.
ಹಿಂಗೆ ಕಿಂಡಲ್ ಮಾಡಿ ಯಾವ ಸಂಬಂಧನೂ ಇಟ್ಕೊಂಡಿಲ್ಲ.
ನೋಡಿದ್ರಲ್ಲ, ಈ ಥರ ನಾವೆಲ್ಲ ಅಣ್ಣ ತಮ್ಮಂದಿರು, ಅಪ್ಪ ಅಮ್ಮಂದಿರ ಥರ ನಾವು ಖುಷಿ ಖುಷಿಯಾಗಿರ್ತೀವಿ.
ಫ್ರೆಂಡ್ಸ್, we are ಫ್ರೆಂಡ್ಸ್.
ಅಣ್ಣ ತಮ್ಮಂದಿರ ಸಂಬಂಧನೂ ಇಲ್ವಾ?
ಇದೇ ಆಮೇಲೆ ಬೈತಿಯಲ್ಲ ನೀನು, ನಾವು ಅನ್ಕೊಂಡು
ನೀನ್ ಅಲ್ಲಿ ನೋಡೋ, ನಾವಿಬ್ರು ಹೆಂಗ್ ಕಾಣಕತ್ತೀವಿ.
ಬಟ್ ನಿಜ ಹೇಳ್ತೀನಿ, ನನಗೊಂದು ಕುಟುಂಬ ಸಿಕ್ತಂಗೆ ನೀವೆಲ್ಲ ಯಾವಾಗಲೂ.
ಏಯ್, ನಮ್ದು ಅನುಬಂಧ.
ಓ ಸಾರಿ ಸಾರಿ, ಅದೇ ನೀವೆಲ್ಲ ನಮ್ಮ ನಮ್ಮ ಫ್ಯಾಮಿಲಿ ಇದ್ದಂಗೆ. ನನಗೆ ಯಾವತ್ತೂ ಅಷ್ಟೇ ಮಿಸ್ ಮಾಡ್ಕೊತೀನಿ ಯಾವಾಗಲೂ. ನಾವೆಲ್ಲ ಇದಾದ್ಮೇಲೆ ಸಿಗೋಣ. ಲವ್ you
ಬೇಡ, ಕಿಸ್ ಬೇಡ.
ಬಾಬ್ರು ಕಿಸ್. ಸೊ ನೋಡಿದ್ರಲ್ಲ ಎಷ್ಟು ಎಂಜಾಯ್ ಮಾಡ್ತೀವಿ ನಾವು ಅಂತ. ಸೊ ಇನ್ನು ಮುಂದೆ ರಿಹರ್ಸಲ್ಸ್ ನಡೀತಾ ಇರುತ್ತೆ, ಮಧ್ಯದಲ್ಲಿ ಫನ್ ಆಗ್ತಾ ಇರುತ್ತೆ.
ಇಷ್ಟೇ ಮಾತು ಮುಗಿಸ್ತಾ ಇದ್ದೇವೆ ಫ್ರೆಂಡ್ಸ್, ಗುಡ್ ನೈಟ್.
ಜೈ ಕರ್ನಾಟಕ ಮಾತೆ, ಜೈ ರಂಗಭೂಮಿ.
ಇಷ್ಟ ಹೇಳಿ, ಇನ್ನ ಇನ್ನೊಂದ್ ಪೀಸ್ ಕಬಾಬ್ ತಿನ್ನಿ.
ನೋಡಿ, ಇವರು ಸ್ಕಿಟ್ ಮಾಡಿದ್ರೆ ಕಬಾಬ್ ಅಂತ ನೋಡಿ, ಯಾವಾಗಲೂ ಸ್ಕಿಟ್ ಮಾಡಬೇಕು. ನೋಡಿ, ಇವಾಗ ಸ್ಕಿಟ್ ಕಲಿಯಕ್ಕೆ ಹೋಗ್ತಾ ಇದೀವಿ, ಬನ್ನಿ. ನೋಡಲ್ಲ, ಇದೇ ನಾವು ರಿಹರ್ಸಲ್ ಮಾಡೋ ಜಾಗಗಳು. ಇಷ್ಟು ಚಿಕ್ಕಿದ ರೂಮಲ್ಲಿ ನಾವು ರಿಹರ್ಸಲ್ ಮಾಡ್ತೀವಿ, ಬಟ್ ಖುಷಿ ಇದೆ ನಮಗೆ ಇಷ್ಟು ಚಿಕ್ಕ ಜಾಗದಲ್ಲಿ.
ಮಧ್ಯರಾತ್ರಿ ಸುಮಾರು ಹನ್ನೆರಡುವರೆ ಒಂದು ಗಂಟೆ ಆ ಸ್ಕಿಟ್ಟನ್ನು ತೋರಿಸ್ಬೇಕು ನಮ್ಮ ಡೈರೆಕ್ಟರ್ ಸರ್ಗೆ. ಸೊ ಅವರೆಲ್ಲ ಸ್ಕಿಟ್ಗಳನ್ನ ನೋಡ್ತಿದ್ರು. ನಮ್ಮದು ಲಾಸ್ಟ್ಗೆ ಹಾಕಿದರು, ಸ್ವಲ್ಪ ಚೇಂಜಸ್ ಇತ್ತು. ಸೊ ಟೈಮ್ ತುಂಬ ಲೇಟಾಗಿದೆ. ಆ್ಯಂಡ್ ಎಲ್ಲರೂ ಬೆಳಗ್ಗೆಯಿಂದ ಸ್ಕಿಟ್ ಮಾಡಿ ಚಿಲ್ಲರ್ ಬ್ರೋ ನಾವೆಲ್ಲ ಸುಸ್ತಾಗಿ ಚಿಲ್ಲರ್ ಬ್ರೋ ಮಲ್ಕೊಂಬಿಟ್ಟಿದ್ರು. ನಾವು
ಕೊನೆ ದಿನ ಫಸ್ಟು ಸೆಕೆಂಡ್ ಅಂತ ಜಗಳ ಆಡ್ತವ್ರೆ.
ಲಾಸ್ಟ್ ಡೇ ಇವತ್ತು ಲಾಸ್ಟ್ ಈ ಸೀಸನ್ನ ಮೇಕಪ್ಪು. ಸೊ ಎಲ್ಲರೂ ಸ್ವಲ್ಪ ಖುಷಿ, ಹಾಗೆ ಸ್ವಲ್ಪ ಬೇಜಾರು. ಎಲ್ರಿಗೂ ಒಳ್ಳೆ ಗ್ರ್ಯಾಂಡ್ ಎಂಟ್ರಿ ಕೊಡಬೇಕು ಅಂದ್ಬಿಟ್ಟು ಎಲ್ಲರೂ ಸಖತ್ತಾಗಿರೋ ಡ್ರೆಸ್ಗಳು ಹಾಕೋತಿದ್ರು. ಸೊ ಎಲ್ಲರೂ ಮೊಬೈಲ್ ಇಟ್ಕೊಂಡು ಏನು ಮಾತಾಡಿದ್ರೆ ಇರೋಕ್ಕಾಗಲ್ಲ. ಸೊ ಕೆಲವ್ರಿಗೆ ನಗು, ಕೆಲವ್ರಿಗೆ ಬೇಸರ. ಇದು ನಾರ್ಮಲ್ ಶೂಟ್ ಅಂತ ಅಂದ್ಕೊಂಡಿರ್ಬೋದು, ಬಟ್ ಕೊನೇಲಿ ಸಿಕ್ಕಾಪಟ್ಟೆ ಎಷ್ಟೋ ಜನ ಮಿಸ್ ಮಾಡ್ಕೊತಾ ಹೋದರು. ಆ್ಯಂಡ್ ಇಲ್ಲಿದೆ ನೋಡಿ ನಮ್ಮ ಹತ್ತು ಲಕ್ಷದ ವೈಟ್ ಗೋಲ್ಡ್ ಬೆಲ್ಟ್ ಅಂತಲೇ ಹೇಳ್ಬೋದು. ಸೊ ಇದು ವಿನ್ನರ್ಗೆ ಹೋಗುತ್ತೆ. ಈಗ ಆಲ್ರೆಡಿ ನೀವು ನೋಡಿರ್ತೀರ ವಿನ್ನರ್ ಯಾರು ಅಂತ.
ನನ್ನ ಜೊತೆ ಒಬ್ಬ ಅತ್ಯುತ್ತಮ ಕಲಾವಿದ ಇದ್ದಾನೆ.
ಯಾ ಯಾ ಯಾ
ಏನು ಈ ಸ್ಟೈಲು? ಮುಂಚೆ ಈ ಸ್ಟೈಲ್ ಮಾಡ್ತಾನೆ ಇರ್ಲಿಲ್ವಲ್ಲ?
ರೇ, ನಾನು ಬೈ ಬರ್ತೆ ಸ್ಟೈಲಿಶ್ ಮ್ಯಾನ್.
ಹ್ಞೂ
ಬಟ್ ನನ್ನ ಸ್ಟೈಲ್ ನೋಡಿ ಬೇರೆಯವರೆಲ್ಲ ಡಲ್ ಆಗಿಬಿಡ್ತಾರೆ ಅಂತ ನಾನು ಇಷ್ಟು ಡಲ್ ಆಗಿ ಬರ್ತಾಯಿದ್ದೆ.
ಹಾಂ ಫಿನಾಲೆ ಇವತ್ತು ಯಾರಿಗೆ ಬೇಕಂದ್ರೆ ಹಂಗೆ ಬೈಕೊಂಡು ಹೋಗ್ಬಿಡ್ಬೋದಾ?
ನಾನು ವೆರೈಟಿ ಅವ್ರಿಗೆ ಯಾರು ಬೈಕ ಅಡ್ಡಾಡಲ್ಲ ರೀ, ನನಗೆ ನಾನೇ ಬೈಕೊಂಡು ಸ್ಟೈಲಾಗಿ ಅಡ್ಡಾಡ್ತೀನಿ.
ಈ ಸತಿ ನಿನ್ಗೆ ಗೊತ್ತು ಫಿನಾಲೆ ಇವತ್ತು ಯಾರಿಗೆ ಬರಬೇಕು ಕಪ್ಪು, ಯಾರಿಗೆ ಬರುತ್ತೆ?
ಏ ನಾ ರೀ, ನನ್ನಂಥ ಕಲಾವಿದವ್ರಿಗೆ ಬೇರೆ ಯಾರಿಗೆ ಕೊಡ್ತಾರೆ ರೀ? ನನಗೆ ಕೊಡೋದು.
ನಿನಗೆ ಕೊಡೋದು ಕರೆಕ್ಟ್.
Yes, hundred percent.
ಫಿನಾಲೆಗೆ ಕಾಸ್ಟ್ಯೂಮ್ ನೋಡಿ ಹೆಂಗಿದೆ, ರೆಡಿ ಇದೆ. ಇದನ್ನು ನಾನು ನನ್ನ ತಂಗಿ ಬೀಗ್ರೂಟಕ್ಕೆ ಹಾಕೊಂಡಿದ್ದು. ಇವನು ರೆಡಿ ಆಗಿದ್ದಾನೆ ನೋಡಿ, ಹೆಂಗೆ ಕಾಣಿಸ್ತಾನೆ, ಸೂಪರ್.
ಇವ್ರ ತಂಗಿ ಮದುವೆಗೆ ನಾನೇ ಕೊಡಿಸಿದ್ದು ಡ್ರೆಸ್ಸು.
ಲವ್
ಸ್ವಲ್ಪ ಕಾಸ್ಟ್ಲಿದ್ ಕೊಡಿಸು ಅಂದ. ಇರಲಿ, ಇವ್ರ ತಂಗಿ ಬೇರೆ ಇಲ್ಲ, ನನ್ನ ತಂಗಿ ಬೇರೆ ಇಲ್ಲ.
ಅದು ನೀನು ಕೊಡಿಸ್ದೆ,
ಸೊ ನೀನು ಚೆನ್ನಾಗಿರ್ಲಿ ಅಂತ ಕೊಡಿಸ್ದೆ ಡ್ರೆಸ್ಸು.
ಮತ್ತು ನೀನು ಯಾಕೆ ಈ ಥರ ಡ್ರೆಸ್ ಹಾಕೊಂಡು ಹಾಕೊಳ್ಳಿಲ್ವಲ್ಲ?
ಮಗ, ನಾನು ಚೆನ್ನಾಗಿರೋದು ಇಷ್ಟ ಇಲ್ಲ, ನೀನು ಚೆನ್ನಾಗಿರ್ಬೇಕು ಅನ್ನೋದೇ ನನ್ನ ಆಸೆ.
ಹ್ಞೂ ಈಗ ಬೈಟ್ಸ್ ಕೊಡ್ತಾರೆ, ಬೈಟ್ ಹೆಂಗ್ ಬೈಟ್ಸ್ ಮಾಡ್ತಾರೆ ನೋಡೋಣ.
ಹಿಡಿದು ಹಿಡಿದು ಬಿಡ್ತಿದ್ದೀರ.
ಸೊ ಫಿನಾಲೆಗೆ ಎಲ್ಲ ರೆಡಿ ಇದೆ, ತಯಾರಿ ಕೂಡ ಆಗಿದೆ. ಕೊನೆ ದಿನ, ಕೊನೆ ಕ್ಷಣ, ಕೊನೆದಾಗಿ ಮಾಸ್ಟರ್ ನನ್ನ ಮಿಸ್ ಮಾಡ್ಕೋತೀರಲ್ಲ?
ಕೊನೆಯದೆಲ್ಲ ಹಂಗಿಲ್ಲ, ನಾವು ಎವ್ರಿ ಡೇ ಮೀಟ್ ಮಾಡ್ತೀನಿ.
ಮೀಟ್ ಮಾಡ್ತೀರಾ?
ನಾವು ಯೂಟ್ಯೂಬಲ್ಲಿ ಇರ್ತೀನಿ, ನಾವು ರೀಲ್ಸಲ್ಲಿ ಇರ್ತೀನಿ, ನಾವೆಲ್ಲೆಲ್ಲೋ ಇರ್ತೀನಿ.
ಸೂಪರ್. ಕ್ಯೂಟ್ ಕಾಣಿಸ್ತಿದ್ಯಾ ಅಕ್ಕ? ಅವನಿಗಿಂತ ಚೆನ್ನಾಗಿ ಕಾಣಿಸ್ತಿದ್ಯಾ? ಹೀರೋಯಿನ್ ತರ, ಐಶ್ವರ್ಯ ಐಶ್ವರ್ಯ ರೈ ತರ ಕಾಣಿಸ್ತಿದ್ಯಾ ನೋಡಿ. ವಿನ್ನರ್ ದೀಕ್ಷಾ, ವಿನ್ನರ್. ಒಳ್ಳೇದಾಗಿ, all the best. Last video, ಎಲ್ಲ ನಮ್ಮ ಕಲಾವಿದರು ಇದ್ದಾರೆ
ನಾನು ಎತ್ಕೊಬಿಡ್ತೀನಿ, ನೀನು ಅನೌನ್ಸ್ ಮಾಡೋದು ಒಂಚೂರು ಸಪೋರ್ಟ್ ಮಾಡು ಹಿಂಗೆ.
ನೋಡಿ. ಅಣ್ಣ, ಕೊನೆಯದಾಗೆ ಗಿಚ್ಚಿಗಿಲಿ ಮುಗಿತಾ ಬಂತು, ಹೇಗನ್ಸ್ತಣ್ಣ?
ಏನಿಲ್ಲ, ತುಂಬ ಖುಷಿ ಆಯಿತು. ಸಾಕಷ್ಟು ಕಲ್ತಿದ್ದೀವಿ, ಇನ್ನೂ ಸಾಕಷ್ಟು ಕಲಿಯೋದಿದೆ.
ಹ್ಮ್ ಹ್ಮ್
ಇನ್ನೂ ಸಾಕಷ್ಟು ಕಲಿಯೋಕ್ಕೆ ನಾವು ಪುನಃ ಶಾಲೆಗೆ ಹೋಗ್ಬೇಕು ಅಂದರೆ ಗಿಚ್ಚಿಗಿಲಿ ಫೋರ್ಗೆ ನಾವು ಹೋಗ್ಬೇಕು.
ಹ್ಮ್ ಹ್ಮ್
ವೆಯ್ಟ್ ಮಾಡ್ತಾ ಇದ್ದೀವಿ. ಯಾಕೆ ಅಂದರೆ ಕಲಿಕೆ ಇಂಪಾರ್ಟೆಂಟು, ಅದ್ಭುತ ಕಂಟೆಂಟು.
ಅಣ್ಣ, ಈಗ
ಯಾಕೆಂದರೆ ಆಕ್ಟ್ ಮಾಡೋದ್ರ ಜೊತೆಗೆ ಸುಮ್ಮನೆ ಸ್ಕ್ರಿಪ್ಟು ಬರೀತ್ ಕೊಡ್ತಾರೆ, ನಾವು ಅದನ್ನು ಮಾಡ್ತೀವಿ. ಸ್ಕ್ರಿಪ್ಟೇ ಇಲ್ದಂಗೆ ಆನ್ ಸ್ಪಾಟಲ್ಲೇ ಬರ್ಕೊಂಡು ಅದನ್ನ ಆಕ್ಟ್ ಮಾಡೋದಾಯ್ತಲ್ಲ, ಅದು that is original talent. ಅಂದರೆ ಆ ಟ್ಯಾಲೆಂಟ್ ಅಂದರೆ ಇವರನ್ನೇ. Talented kalavida ಪ್ರಸಾದ್, ನನ್ನ ನೆಚ್ಚಿನ ಕಲಾವಿದ.
ಕೊನೆ ದಿನ ಹೆಂಗನ್ಸ್ತಣ್ಣ? ಇವತ್ತು ಲಾಸ್ಟ್ ಡೇ, ಬೇಜಾರಿದ್ಯಾ?
ಬೇಜಾರು ಯಾವಾಗಲೂ ಇದೆ, ಎಲ್ಲ ಫ್ರೆಂಡ್ಸ್ ಮಿಸ್ ಮಾಡ್ಕೋತೀನಿ ಅಂತ ಅದೇ ನಾನು ಹೇಳಿದ್ದೀನಿ.
ಹಾಂ,
ಕೊನೆ ದಿನ ಯಾವುದಲ್ಲ, ನಾಳೆ ಹೊಸ ದಿನ, ಮತ್ತೆ ಇನ್ನೊಂದು ದಿನಕ್ಕೆ ಜಾಯ್ನ್.
ನನ್ನ ಬಗ್ಗೆ ನನ್ನ ಬಗ್ಗೆ ಏನು ಹೇಳ್ತೀಯಾ?
ಸೀರಿಯಸ್ ನೋಟೆಡ್, ತುಂಬ ಸಲ ಎಲ್ಲ ಲಾಗಲ್ಲೂ ಬೈದಿದ್ದೀನಿ ಪ್ರಶಾಂತ್ನ, ಕೊನೆ ಲಾಗಲ್ಲಿ ಹೇಳ್ತಿದ್ದೀನಿ, is my good friend, best friend.
ಹಾಂ,
ತುಂಬ ಒಳ್ಳೆ ಫ್ರೆಂಡ್ ಸಿಕ್ಕಿದ್ದಾನೆ ನನಗೆ.
love you bro, love you.
Love you Prashanth. ನಿನ್ನ ಆ್ಯಕ್ಚುಲಿ ನಾವು ತುಂಬ ಬೇಜಾರಾದಾಗೆಲ್ಲ ನಾವೆಲ್ಲರೂ ನಗಿಸ್ತಿರ್ತೀವಿ, ನಾನು ಬೇಜಾರಾದಾಗ ನಗಿಸಿದ್ದು Prashanth. Thank you Prashanth.
Thanks bro.
ಸ್ಕಿಟ್ಟಲ್ಲಿ ಎಷ್ಟು ನಗ್ಸಿದಾನೆ ಇಲ್ಲೋ ಗೊತ್ತಿಲ್ಲ, ಸ್ಕಿಟ್ಟಿಂದ ಆಚೆ ನನ್ನ ನಗಿಸಿದ್ದಾನೆ.
ಏನು
Thank you, thank you.
So ಈ ಸೀಸನ್ನ ಕೊನೆಯ ಸ್ಕಿಟ್ ಸೆಟಪ್ ಆಗ್ತಿದ್ದಾರೆ. ಈ ಸೀಸನ್ನ ಕೊನೆಯ ಸ್ಕಿಟ್ ಸೆಟಪ್ ನೋಡಿ ಹೇಗಿದೆ, ಎಷ್ಟು ಗ್ರ್ಯಾಂಡ್.
ಸೆಟ್ನ ಹಾಕೋದಕ್ಕೆ ಒಂದು half an hour forty five minutes ತೊಗೊಂಡು ತೊಗೊಂಡ್ರು. ಸೊ ಆ ಗ್ಯಾಪಲ್ಲಿ ನಮ್ಮ ಸುಸ್ತಾಗಿರೋ ಕಲಾವಿದರು ಮಾನ್ಸಕ್ಕಾಗಿರ್ಬೋದು, ನೀಲಕ್ಕಾಗಿರ್ಬೋದು, ಇಬ್ಬರು ಅಲ್ಲೇ ರೆಸ್ಟ್ ತೊಗೊಂಬಿಟ್ಟಿದ್ರು. ಆ್ಯಂಡ್ ಖಂಡಿತವಾಗ್ಲೂ ಈ ಥರದ್ದು ಸುಮಾರು ಸತಿ ಶೂಟಿಂಗ್ ಟೈಮಲ್ಲಿ ಆಗಿದೆ. ಯಾಕಂದರೆ ಅದ್ರ ಹಿಂದಿನ ದಿವಸ ಲೇಟ್ ನೈಟ್ ರಿಹರ್ಸಲ್ಸ್ ಆಗಿರುತ್ತೆ, ನಾಲ್ಕು ಗಂಟೆ ಐದು ಗಂಟೆ ಆಗಿರುತ್ತೆ, ಕರೆಕ್ಟಾಗಿ ನಮ್ಗೆ ನಿದ್ದೆ ಆಗಿರಲ್ಲ. ಆದ್ದರಿಂದ ನಮ್ಮ ಕಲಾವಿದರಿಗೆ ಆ ಶೂಟಿಂಗ್ ದಿವಸನೂ ಕರೆಕ್ಟಾಗಿ ನಿದ್ದೆ ಆಗಿರಲ್ಲ. ಅದ್ರ ಮಧ್ಯದಲ್ಲೂ ನಿಮ್ಮನ್ನು ನಗ್ಸೋದೇ ನಮ್ಮ ಕೆಲಸ ಆಗಿರುತ್ತೆ.
ಸೊ ಇಲ್ಲಿ ನಮ್ಮ ಜೊತೆ ಇದ್ದಾರೆ ರನ್ನರ್ ಅಪ್ ಪ್ರಣಬ್ ತೋರ್ಸು. ಖುಷಿ ಆಯ್ತು. ರನ್ನರ್ ಅಪ್ ಅಲ್ಲ, ಆಕ್ಚುಲಿ ಇವ್ರ ವಿನ್ನರ್. ನಿಂಗೆ ಖುಷಿಯಾಗಿ ವಿನ್ ಆಗ್ತಾ ಇಲ್ಲ ಅಂತ ಹೇಳ್ತಾ ಆಲ್ the best.
Love you so much, love you, love you ಮಚ್ಚ. ಬಾರಲ್ಲ, ಮಾತಾಡ ಮಾತಾಡ. ಹಂಗೇನು ಫೋಟೋ ತಗೋಣ ಇದು. Smile smile. ಏ ಎತ್ತ ಎತ್ತು ಬಾಕ. ಇಲ್ಲಿ ಇಲ್ಲಿ ನಾವು ಒಂದೆಲ್ಲ ಲಾಸ್ಟ್ ಕ್ಲೈಮ್ಯಾಕ್ಸು. ಎಲ್ಲರೂ ಬನ್ನಿ. ಸೊ ಎಲ್ಲ ಮುಗೀತು ಫಿನಾಲೆ. ಸೊ
ಊರ್ಗೊರಟೆ, ನಾಳೆ ಬೆಳಿಗ್ಗೆ.
ಮತ್ತೆ ಸಿಗ್ತಾರಣ, ಮತ್ತೆ ಸಿಗೋಣ ಅಕ್ಕ.
Expected.
Bye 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 bye, take care, miss you so much.
Miss you too ಮಗ.
Last but not the least ಅಣ್ಣ, miss you so much.
Next season ಬರೋಣ.
Next season ನೀವು ಬನ್ನಿ, ನಾನು ಬರಲ್ಲ ಅಂತ ಅನ್ಸುತ್ತೆ ಮೋಸ್ಟ್ಲಿ.
ನೀನು ಬಾ. Okay.
Okay, so finally Gichchi Gili Gili.
ಕೊನೆಗೂ ನೋಡಿದ್ರಲ್ಲ, ಸೀಸನ್ ತ್ರೀ ಮುಗೀತು. ನಮ್ಮ ವಿನ್ನರ್ ಹುಲಿ ಕಾರ್ತಿಕ್ ಹಾಗೂ ರನ್ನರ್ ತುಕಾಲಿ ಮಾನ್ಸ ಇಬ್ಬರು ಕೂಡ ಡಿಸರ್ವಿಂಗ್ ಅಂತಲೇ ಹೇಳ್ಬೋದು. ಸೊ ಈ ವಿಡಿಯೋ ನಿಮ್ಗೆ ಖಂಡಿತ ಇಷ್ಟ ಆಗಿದ್ರೆ ನೀವು ಮಾಡಬೇಕಿರೋದಿಷ್ಟೇ.